ಎಲ್ಲರಿಗೂ ನಮಸ್ಕಾರ. ಹಡೆದವ್ವ ತಾನಡೆದ ಕೂಸ ಈ ಭೂಮಿಗೆ ತರಲು ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹಡೆದವ್ವ ತಾನಡೆದ ಕೂಸ ಈ ಭೂಮಿಗೆ ತರಲು ಅದೆಷ್ಟೋ ನೋವ ಸಂಕಟ ಬಾಧೆ ತಡಕೊಂಡು, ಅದೆಷ್ಟೋ ದಿನಗಳ ಕಾಲ ಹಸಿವನ್ನು ತಡಕೊಂಡು ಮಲಗಿದ್ದೋ. ನಿನ್ನೀ ಕೂಸ ನೀನೀ ಭೂಮಿಗೆ ತರಲು, ನಿನ್ನೀ ಕೂಸ ನೀನೀ ಭೂಮಿಗೆ ತರಲು. ಹಡೆದವ್ವ ತಾನಡೆದ ಕೂಸ ಈ ಭೂಮಿಗೆ ತರಲು ಅದೆಷ್ಟೋ ನೋವ ಸಂಕಟ ಬಾಧೆಯ ತಡಕೊಂಡು, ಅದೆಷ್ಟೋ ದಿನಗಳ ಕಾಲ ಹಸಿವನ್ನು ತಡಕೊಂಡು ಮಲಗಿದ್ದೋ. ನಿನ್ನೀ ಕೂಸ ನೀನೀ ಭೂಮಿಗೆ ತರಲು, ನಿನ್ನೀ ಕೂಸ ನೀನೀ ಭೂಮಿಗೆ ತರಲು. ನಿನ್ನೀ ಕೂಸ ನೀನೀ ಭೂಮಿಗೆ ತಂದಾರೆ, ಆ ನೀನು ಆ ಕೂಸ ಹಡೆಯಲು ಆ ಕೂಸಿನ ಜನ್ಮದಾತ ಕಾರಣಕರ್ತನೊಬ್ಬ ತನ್ನೆಲ್ಲ ಸರ್ವಸ್ವವನ್ನೆಲ್ಲ ನೀನಡೆದ ಕೂಸಿನ ಮ್ಯಾಲಿಟ್ಟು ಹೆಗಲಿಗೆ ಹೆಗಲು ಕೊಟ್ಟು ಆ ಕೂಸಿನ ಆಸೆ ಆಕಾಂಕ್ಷೆಗಳ ಈಡೇರಿಸುತ್ತ ಆಳೆತ್ತರಕ್ಕೆ ಬೆಳೆಸಿ ಆ ಕೂಸಿನ ಏಳಿಗೆಗಾಗಿ ಎಲ್ಲ ತ್ಯಾಗಕ್ಕೂ ತಾ ಸಿದ್ಧನಾಗಿ ಬೆಟ್ಟದಂತೆ ನಿಂತ ಜನ್ಮದಾತನಿಗೂ ಹಡೆದವ್ವ ನಿನಗೂ ನಿಮ್ಮಿಬ್ಬರಿಗೂ ನೀವಿಬ್ಬರು ಸೇರಿ ಹಡೆದ ಆ ನಿಮ್ಮಿಬ್ಬರ ಆ ಕೂಸು ನಿಮ್ಮಿಬ್ಬರಿಗೆಷ್ಟು ಶಾಂತಿ ನೆಮ್ಮದಿ ಕೊಟ್ಟು ಅನ್ನ ಅರಿವೆ ಕೊಟ್ಟವನೇಳಿರೋ ಈ ಭೂಮಿ ಮೇಲೆ. ಆ ನಿಮ್ಮಿಬ್ಬರು ಆ ಕೂಸು ನಿಮ್ಮಿಬ್ಬರಿಗೆಷ್ಟು ಶಾಂತಿ ನೆಮ್ಮದಿ ಕೊಟ್ಟು ಅನ್ನ ಅರಿವೆ ಕೊಟ್ಟವನೇಳಿರೋ ಈ ಭೂಮಿ ಮೇಲೆ. ಆ ಕೂಸಿನ ಹುಟ್ಟಿಗೂ ಜನ್ಮಕ್ಕೂ ಕಾರಣಕರ್ತಾರಾದ ತಂದೆ ತಾಯಿಗಳೀರ ನೀವಿಬ್ಬರಿಲ್ಲಿ. ಆ ಕೂಸಿನ ಹುಟ್ಟಿಗೂ ಜನ್ಮಕ್ಕೂ ಕಾರಣಕರ್ತಾರಾದ ತಂದೆ ತಾಯಿಗಳೀರ ನೀವಿಬ್ಬರಿಲ್ಲಿ. ಹಡೆದವ್ವ ತಾನಡೆದ ಕೂಸ ಈ ಭೂಮಿಗೆ ತರಲು ಅದೆಷ್ಟೋ ನೋವು ಸಂಕಟ ಬಾಧೆ ತಡಕೊಂಡು, ಅದೆಷ್ಟು ದಿನಗಳ ಕಾಲ ಹಸಿವು ತಡಕೊಂಡು ಮಲಗಿದ್ದು, ನಿನ್ನೀ ಕೂಸ ನೀನೀ ಭೂಮಿಗೆ ತರಲು, ನಿನ್ನೀ ಕೂಸ ನೀನೀ ಭೂಮಿಗೆ ತರಲು, ನಿನ್ನೀ ಕೂಸ ನೀನೀ ಭೂಮಿಗೆ ತರಲು.